ಮಾರ್ಚ್ ಇಪ್ಪತ್ತ್ಮೂರು ಅಂದ ಕೂಡಲೇ ನಮಗೆ ನೆನಪಾಗೋದು ಕ್ರಾಂತಿ. ಈ ದೇಶದ ಲಕ್ಷಾಂತರ ಯುವ ಮನಸ್ಸುಗಳಲ್ಲಿ ಕ್ರಾಂತಿಯ ಕಿಡಿಯನ್ನ ಹಚ್ಚಿದಂತಹ ಇನ್ಕಿಲಾಬ್ ಜಿಂದಾಬಾದ್ ಅಂತ ಕೂಗ್ತಾ ಭಾರತ ಮಾತೆಯ ದಾಸ್ಯ ಶೃಂಖಲೆಗೋಸ್ಕರ ತನ್ನ ಇಪ್ಪತ್ತ್ ಮೂರನೇ ವಯಸ್ಸಿಗೆ ಪ್ರಾಣತ್ಯಾಗವನ್ನು ಮಾಡಿದಂತಹ ಮಹಾನ್ ದೇಶಪ್ರೇಮಿ, ಅಪ್ರತಿಮ ಹೋರಾಟಗಾರ Bhagat Singh. ಸ್ನೇಹಿಗಳೇ, ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಬ್ರಿಟಿಷರು Bhagat Singh, ರಾಜ್ಗುರು ಮತ್ತು ಸುಖದೇವ್ ಅವರನ್ನ ಗಲ್ಲಿಗೇರಿಸ್ತಾರೆ. ಈ ವಿಶೇಷ ಸಂಚಿಕೆಯನ್ನ ಆ ನಾಯಕರುಗಳಿಗೆ, ಮಹಾನ್ ದೇಶ ಪ್ರೇಮಿಗಳಿಗೆ ಅರ್ಪಿಸ್ತಾ ಅವರ ಒಂದು ತ್ಯಾಗದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಗೆ ಗೊತ್ತಿರಬಹುದು, ಭಾರತ ಮಾತೆಯನ್ನ ಬ್ರಿಟಿಷರ ದಾಸ್ಯ ಶೃಂಖಲೆಯಿಂದ ಬಿಡುಗಡೆಗೊಳಿಸಬೇಕು ಅಂತ ಈ ನೆಲದಲ್ಲಿ ಸಾವಿರಾರು ಹೋರಾಟಗಳು ನಡೀತವೆ. ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಎಂಟುನೂರ ಎಂಬತ್ತ ಐದರವರ ಆಸುಪಾಸಿಗೆ ಬಂದ್ರೆ, ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಎಂಟುನೂರ ಎಂಬತ್ತೈದರ ಆಸುಪಾಸಿನಲ್ಲಿ ಭಾರತದಲ್ಲಿ ಬ್ರಿಟಿಷರನ್ನ ವಿರೋಧಿಸಬೇಕು ಅಂತ ಸಾಕಷ್ಟು ಹೋರಾಟಗಳು ನಡೀತವೆ. ಅದ್ರ ಜೊತೆಗೆ ಹಲವಾರು ಅಸೋಸಿಯೇಷನ್ಗಳು ಶುರುವಾಗ್ತವೆ. ಬಾಂಬೆ ಪ್ರೆಸಿಡೆನ್ಸಿ ಅಸೋಸಿಯೇಷನ್ ಇರಬಹುದು, ಮದ್ರಾಸ್ ಪ್ರೆಸಿಡೆನ್ಸಿ ಅಸೋಸಿಯೇಷನ್ ಇರಬಹುದು, ಅದ್ರ ಜೊತೆಗೆ ಮುಂಬೈ ಮಹಾಜನ ಸಭಾ ಇರಬಹುದು, ಪೂರ್ಣ ಸಾರ್ವಜನಿಕ ಸಭಾ ಇರಬಹುದು, ಇಂಡಿಯನ್ ಅಸೋಸಿಯೇಷನ್ ಇರಬಹುದು. ಹೀಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಪಡ್ಕೊಳ್ಳಿಕ್ಕೆ, ಅದ್ರ ಜೊತೆಗೆ ನಮ್ಮನ್ನ ನಾವು ಆಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಬ್ರಿಟಿಷರ ಕಾನೂನುಗಳನ್ನ ವಿರೋಧಿಸಬೇಕು ಅನ್ನೋ ದೃಷ್ಟಿಕೋನದಿಂದ ಹಲವಾರು ಅಸೋಸಿಯೇಷನ್ಗಳು ಭಾರತದಲ್ಲಿ ಶುರುವಾಗ್ತವೆ. ಆದರೆ ಇಡೀ ದೇಶವನ್ನ ಪ್ರತಿನಿಧಿಸೋದಕ್ಕೆ ಒಂದು ಅಸೋಸಿಯೇಷನ್ ಅವಶ್ಯಕತೆ ಇರುತ್ತೆ. ಆ ಸಂದರ್ಭದಲ್ಲಿ ಡಬ್ಲ್ಯೂ ಸಿ ಬ್ಯಾನರ್ಜಿ ಇರಬಹುದು, ದಾದಾಬಾಯಿ ನವರೋಜಿ ಇರಬಹುದು, ಉಮೇಶ್ ಚಂದ್ರ ಉಮೇಶ್ ಚಂದ್ರ ದತ್ತ ಅವರು ಇರಬಹುದು, ಮತ್ತೆ ಎ ಒ ಹ್ಯೂಮ್ ಅವರು ಇರಬಹುದು, ಬ್ರಿಟಿಷ್ ಅಧಿಕಾರಿ ಎ ಒ ಹ್ಯೂಮ್, ಈ ಎಲ್ಲ ನಾಯಕರುಗಳು ಸೇರಿಕೊಂಡು ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಶುರು ಮಾಡ್ತಾರೆ. ಸ್ನೇಹಿತರೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ನಾವು ಮೂರು ಭಾಗಗಳಾಗಿ ವಿಭಜನೆ ಮಾಡ್ಕೋಬಹುದು. ಮೊದಲನೇದು ಮಂದಗಾಮಿಗಳ ಯುಗ. ಮಂದಗಾಮಿಗಳು ಅಂದ್ರೆ ಯಾರು? ಬಾಲಗಂಗಾಧರ್ ತಿಲಕ್ ಮತ್ತೆ ಮತ್ತಿತರ ನಾಯಕರುಗಳು ಮನ್ ಮಂದಗಾಮಿಗಳ ಯುಗದಲ್ಲಿ ಬರ್ತಾರೆ. ಇವರ ಬೇಡಿಕೆ ಏನಾಗಿತ್ತು? ಬ್ರಿಟಿಷರಿಂದ ಅವರು ರಾಜಕೀಯ ಪ್ರಾತಿನಿಧ್ಯವನ್ನ ಬಯಸ್ತಾ ಇದ್ರು. ಸಿವಿಲ್ ಪರೀಕ್ಷೆಗಳನ್ನ ಭಾರತದಲ್ಲಿ ಮಾಡ್ರಪ್ಪ, ನಿಮ್ಮ ದೇಶದಲ್ಲಿ ಮಾಡ್ತಾ ಇರುವಂತ ಪರೀಕ್ಷೆನ ಇಲ್ಲೇ ಮಾಡಿ ಅಂತ ಬಯಸ್ತಿದ್ರು. ಮತ್ತೆ ವಯಸ್ಸಿನ ಮಿತಿಯನ್ನ ಜಾಸ್ತಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ಕೆಲವೊಂದು ಸಡಿಲತೆಗಳನ್ನ ಕೇಳ್ತಾ ಇದ್ರು. ಯಾವ್ದಾದ್ರು ಕಾನೂನನ್ನ ಮಾಡಿದಿರ ಅಂದ್ರೆ ಅದನ್ನ ವಿರೋಧಿಸ್ತಾ ಇದ್ರು. ಪತ್ರಿಕೆಗಳ ಮೂಲಕ ಅಪೀಲ್ ಮಾಡ್ತಾ ಇದ್ರು ಬ್ರಿಟಿಷ್ ಸರ್ಕಾರಕ್ಕೆ, ಈ ತರ ಹೊಸ ಕಾನೂನುಗಳನ್ನ ತನ್ನಿ, ಮತ್ತೆ ನಮಗೆ ರಾಜಕೀಯ ಪ್ರಾತಿನಿಧ್ಯವನ್ನ ಕೊಡಿ, ನಿಮ್ಮ ಆಡಳಿತದಲ್ಲಿ ನಮ್ಮನ್ನು ಒಳಗೊಳಿಸ್ಕೊಳ್ಳಿ ಎನ್ನುವಂತಹ ಬೇಡಿಕೆಗಳನ್ನ ಮಂದಗಾಮಿಗಳ ಯುಗದ ನಾಯಕರು ಇಡ್ತಾ ಇದ್ರು. ಅದರ ನಂತರ ಬಂದ ಯುಗ ಯುಗ ಯಾವುದು ಅಂದ್ರೆ ಉಗ್ರಗಾಮಿಗಳು. ಈ ಉಗ್ರಗಾಮಿಗಳಲ್ಲಿ ಮೂರು ಜನ ನಾಯಕರ ಹೆಸರುಗಳನ್ನ ನಾವೆಲ್ಲರೂ ಕೇಳೇ ಇರ್ತೀವಿ. ಲಾಲ್, ಬಾಲ್, ಪಾಲ್ ಅಂತ ಪ್ರಖ್ಯಾತರಾದಂತಹ ಲಾಲಾ ಲಜಪತ್ ರಾಯ್, ಬಾಲಾ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್.
ಈ ಮೂರು ನಾಯಕರುಗಳು ಉಗ್ರಗಾಮಿಗಳ ಯುಗದಲ್ಲಿ ಬರ್ತಾರೆ. ಇವರೇನು ಅಂದ್ರೆ ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ನಾವು ಅದನ್ನ ಪಡೆದೇ ತೀರ್ತೀವಿ, ನೀವ್ಯಾರು ಕೊಡೋಕೆ ಅನ್ನೋ ತರ ಹೋರಾಟ, ಪ್ರತಿಭಟನೆ, ಅವ್ರನ್ನ ವಿರೋಧಿಸೋಕ್ ಶುರು ಮಾಡ್ತಾರೆ, ಪತ್ರಿಕೆಗಳ ಹೇಳಿಕೆಗಳನ್ನ ಕೊಡೋಕ್ ಶುರು ಮಾಡ್ತಾರೆ, ಜನರನ್ನ ಆರ್ಗನೈಸ್ ಮಾಡೋಕ್ ಶುರು ಮಾಡ್ತಾರೆ. ಮತ್ತೆ ಹಬ್ಬಗಳ ನೆಪದಲ್ಲಿ ಜನರನ್ನ ಬ್ರಿಟಿಷರ ವಿರುದ್ಧ ಎತ್ಕಟ್ಟೋದಕ್ಕೆ ಮತ್ತು ದೇಶ ಪ್ರೇಮದ ಕಿಚ್ಚನ್ನ ಹುಟ್ಟಾಕೋದಕ್ಕೆ ಈ ನಾಯಕರುಗಳು ಪ್ರಯತ್ನವನ್ನ ಪಡ್ತಾರೆ. ಉಗ್ರಗಾಮಿಗಳ ನಂತರ ಬಂದವರು ಯಾರು ಅಂದ್ರೆ ತೀವ್ರಗಾಮಿಗಳು. ತೀವ್ರಗಾಮಿಗಳ ಒಂದು ಯುಗದಲ್ಲಿ ಅತಿ ಎತ್ತರದ ಸ್ತರದಲ್ಲಿ ನಮ್ಗೆ ಯಾರು ನಿಂತ್ಕೋತಾರೆ ಅಂದ್ರೆ ಭಗತ್ ಸಿಂಗ್. ಸ್ನೇಹಿತರೆ, ಭಗತ್ ಸಿಂಗ್ ಯಾಕೆ ನಮ್ಮೆಲ್ರಿಗೂ ಒಂದು ಮಹಾಶಕ್ತಿಯಾಗಿ ಕಾಣಿಸ್ಕೊಳ್ತಾರೆ ಅಂದ್ರೆ ತನ್ನ ಇಪ್ಪತ್ತ್ ಮೂರನೇ ವಯಸ್ಸಿಗೆ ಭಾರತ ಮಾತೆಯ ದಾಸ್ಯ ಶೃಂಖಲೆಯಿಂದ ಬಿಡುಗಡೆಗೊಳಿಸೋದಕ್ಕೆ ಹುತಾತ್ಮರಾದಂತಹ ಮಹಾನ್ ದೇಶಪ್ರೇಮಿ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತು, ಇಡೀ ಭಾರತದ ಇತಿಹಾಸದಲ್ಲಿ ಜಲಿಯನ್ ವಾಲಾಬಾಗ್ ಅಂತಹ ದುರಂತ ನಮ್ಮೆಲ್ಲರ ಮನಸ್ಸನ್ನ ಕರಗಿಸ್ಬಿಡುತ್ತೆ. ಜಲಿಯನ್ ವಾಲಾಬಾಗ್ ದುರಂತದ ನಂತರ ಅಲ್ಲಿನ ಶಿಕ್ಷಣ ವ್ಯವಸ್ಥೆಯ ಮೇಲೆ ಅದು ಬಹುದೊಡ್ಡ ಪರಿಣಾಮವನ್ನು ಬೀರಿರುವುದನ್ನು ನಾವು ಗಮನಿಸಬಹುದು. ಆ ಸಂದರ್ಭದಲ್ಲಿ ಆ ಪರಿಣಾಮ ಭಗತ್ ಸಿಂಗ್ ಅವ್ರ ಮೇಲೂ ಸಹ ಆಯಿತು. ಆದರೆ ಭಗತ್ ಸಿಂಗು ಓದೋದನ್ನ ಮಾತ್ರ ಬಿಟ್ಟಿರಲಿಲ್ಲ. ಇವ್ರಿಗೇನಂದ್ರೆ ಸಾಕಷ್ಟು ಪುಸ್ತಕಗಳನ್ನ ಓದಬೇಕು, ದೇಶ ಪ್ರೇಮದ ಕಿಚ್ಚನ್ನ ಎಲ್ಲೆಲ್ಲಿಂದ ನನಗೆ ಮಾಹಿತಿಗಳು ಸಿಗುತ್ತೋ ಅಲ್ಲಿಂದ ನಾನು ಮಾಹಿತಿಗಳನ್ನ ತಿಳ್ಕೊಳ್ಬೇಕು, ದೇಶ ಪ್ರೇಮದ ಬಗ್ಗೆ, ಕ್ರಾಂತಿ ಬಗ್ಗೆ, ಹೋರಾಟದ ಬಗ್ಗೆ ಎಷ್ಟು ಪುಸ್ತಕಗಳನ್ನ ಓದ್ತಾ ಇರ್ತಾರೆ ಅಂದ್ರೆ ಅವ್ರಿಗೆ ಒಂದು ಪುಸ್ತಕದ ಹುಳು ಅಂತ ನಾವು ಕರೀಬಹುದು. ಅದ್ರ ಜೊತೆಗೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದಂಥ ಸಂದರ್ಭದಲ್ಲಿ, ಆ ಹತ್ಯಾಕಾಂಡದ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಬಂದು ಭಗತ್ ಸಿಂಗು ಸಾಕಷ್ಟು ಹೊತ್ತು ಅಲ್ಲಿ ಕಳೆದು ಕಣ್ಣೀರನ್ನ ಸುರಿಸೋಗಿರ್ತಾರೆ. ಇದಾದ್ಮೇಲೆ ನಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ, ಬ್ರಿಟಿಷರನ್ನ ವಿರೋಧಿಸ್ತಾ ಇದ್ದಂಥ ಭಗತ್ ಸಿಂಗು ಆ ಒಂದು ತೀವ್ರಗಾಮಿ ಅನ್ನೋದನ್ನ ನಂಬ್ಕೊಂಡಿರ್ತಾರೆ, ರೆವಲ್ಯೂಷನರಿ ಐಡಿಯಾಸ್ನ ಇಟ್ಕೊಂಡಿರ್ತಾರೆ. ರೆವಲ್ಯೂಷನ್ ಅಂದ್ರೆ ಬ್ರಿಟಿಷರನ್ನ ವಿರೋಧಿಸೋದು ಯಾವ ಯಾವ ರೀತಿಯಲ್ಲಿ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ರೆವಲ್ಯೂಷನ್ ಅಂದ ತಕ್ಷಣ ಅಯ್ಯೋ ಬಾಂಬ್ ಹಾಕೋದು, ಹೊಡೆದಾಟ ಬಡ್ದಾಟ, ರಕ್ತದ ಹೋರಾಟ ಅಂತ ಅಲ್ಲ. ಇದೆಲ್ಲದರ ಹೊರತಾಗಿ ರೆವಲ್ಯೂಷನ್ ಅಂದ್ರೆ ನಿರಂತರವಾದ ಹೋರಾಟ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ, ಮತ್ತೆ ಭಾರತ ಮಾತೆಯನ್ನ ದಾಸ್ಯ ಶೃಂಖಲೆಯಿಂದ ಬಿಡುಗಡೆಗೊಳಿಸಬೇಕು ಅನ್ನುವಂತಹ ಒಂದು ತುಡಿತ. ಇದೇ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಇವರು, ಆ ಬ್ರಿಟಿಷ್ ಕೌನ್ಸಿಲ್ ಮೇಲೆ ಬಾಂಬನ್ನ ಹಾಕ್ತಾರೆ. ಬ್ರಿಟಿಷ್ ಅಸೆಂಬ್ಲಿ ಮೇಲೆ ಬಾಂಬನ್ನ ಹಾಕಿದಂತ ಸಂದರ್ಭದಲ್ಲಿ ಮನುಷ್ಯ ಓಡೋಗ್ಬೋದಿತ್ತು, ಅಲ್ಲಿಂದ ತಪ್ಪಿಸ್ಕೊಳ್ಬೋದಿತ್ತು. ಆದ್ರೆ ಧೈರ್ಯದಿಂದ ಇನ್ಕಿಲಾಬ್ ಜಿಂದಾಬಾದ್ ಅಂತ ಕೂಗ್ತಾ ಅದೇ ಜಾಗದಲ್ಲಿ ನಿಂತ್ಕೊಂಡಿರ್ತಾರೆ. ಬ್ರಿಟಿಷರು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ನಮ್ಗೆ ಗೊತ್ತು ಭಗತ್ ಸಿಂಗ್ ಬಗ್ಗೆ ಇನ್ನಿತರ ಕಥೆಗಳು ನಮ್ಗೆಲ್ಲ ಗೊತ್ತು. ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಬ್ರಿಟಿಷರಿಂದ ಗಲ್ಲಿಗೇರಿಸಲ್ಪಡ್ತಾರೆ.
ಆದ್ರೆ ಸ್ನೇಹಿತರೆ, ಗಲ್ಲಿಗೇರ್ಸೋದಕ್ಕಿಂತ ಎರಡು ಮೂರು ದಿನಗಳ ಮುಂಚೆ ಭಗತ್ ಸಿಂಗ್ ಅವ್ರನ್ನ ಅವ್ರ ಲಾಯರು ಮೀಟ್ ಆಗ್ತಾರೆ. ಅವ್ರ ಲಾಯರ್ ಮೀಟ್ ಆದಂತ ಸಂದರ್ಭದಲ್ಲಿ ಅವ್ರು ಭಗತ್ ಸಿಂಗ್ ಕೇಳ್ತಾರೆ, ನಾನು ನಿಮ್ಗೆ ಪುಸ್ತಕ ತರೋ ಕೇಳಿದ್ದೆ, the revolutionary Lenin ಅನ್ನುವಂತಹ ಪುಸ್ತಕವನ್ನ ತರೋ ಕೇಳಿದ್ದೆ, the revolutionary Lenin ಪುಸ್ತಕವನ್ನ ತಂದಿದ್ದೀರಾ ಅಂತ. ಆ ಪುಸ್ತಕವನ್ನ ಮೆಹ್ತಾ ಅವರು ಅವ್ರ ಕೈ ಕೊಟ್ಟು ಕೂಡಲೇ ಅದನ್ನ ಓದೋಕ್ ಶುರು ಮಾಡ್ತಾರೆ. ಮತ್ತೆ ಮೆಹ್ತಾ ಅವ್ರು ಕೇಳ್ತಾರೆ, ಇನ್ ಎರಡು ದಿನಗಳಲ್ಲಿ ನಿಮ್ಮನ್ನ ಗಲ್ಲಿಗೇರಿಸ್ತಾರೆ, ಈ ದೇಶದ ಯುವ ಜನರಿಗೆ, ಈ ದೇಶದ ಜನತೆಗೆ ಏನು ಸಂದೇಶವನ್ನ ಕೊಡಬೇಕು ಅಂತ ಬಯಸ್ತೀರಿ ಅಂದಾಗ ಭಗತ್ ಸಿಂಗ್ ಹೇಳ್ತಾರೆ, ಇನ್ಕಿಲಾಬ್ ಜಿಂದಾಬಾದ್, ಸಾಮ್ರಾಜ್ಯಶಾಹಿ ಅಧಿಕಾರಿಗಳಿಗೆ ಧಿಕ್ಕಾರ ಅಂತ. ಮತ್ತೆ ಅದ್ ಪುಸ್ತಕವನ್ನ ಓದೋಕ್ ಶುರು ಮಾಡ್ತಾರೆ. ಮರುದಿನ ಮರುದಿನ ಆ ಪುಸ್ತಕವನ್ನ ಓದ್ತಾನೆ ಇರ್ತಾರೆ. ಇನ್ನೊಂದ್ ಎರಡು ಮೂರು ಪುಟಗಳು ಬಾಕಿ ಇರುತ್ತೆ. ಆ ಜೈಲಿನ ಅಧಿಕಾರಿಗಳು ಇವರನ್ನ ಗಲ್ಲಿಗೇರಿಸುವಂತ ಸಂದರ್ಭದಲ್ಲಿ ಭಗತ್ ಸಿಂಗ್ ಹೇಳ್ತಾರೆ, ನನಗೆ ಕೆಲವೇ ಕೆಲವು ನಿಮಿಷಗಳು ಸಮಯ ಕೊಡಿ, ನಾನು ಮಹಾನ್ ಕ್ರಾಂತಿಕಾರಿ ಒಬ್ಬ ಲೆನಿನ್ ಅವರ ಪುಸ್ತಕವನ್ನ ಓದ್ತಾ ಇದ್ದೀನಿ, ಆ ಪುಸ್ತಕವನ್ನ ಓದು ಮುಗಿಸ್ಬಿಟ್ಟು ನಂತರ ನನ್ನ ಗಲ್ಲಿಗೇರಿಸಿ ಅಂತ. ಅದಾದ್ಮೇಲೆ ಸ್ನೇಹಿತರೆ, ಅವ್ರ ಅಮ್ಮನ್ಗೆ ಅವ್ರು ಒಂದ್ ಎರಡು ಮಾತುಗಳನ್ನ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ನಮ್ಮ ಮೈ ಮನಸ್ಸುಗಳನ್ನ ಈ ಮಾತುಗಳು ಕೆರಳಿಸುತ್ತೆ, ನಾನು ನಾನು ಸಾಯ್ತಾ ಇದ್ದೀನಿ ಅಂತ ನೀನು ಅಸಹಾಯಕಳಾಗ್ಬೇಡ ಅಮ್ಮ, ನಿನ್ನ ಅಸಹಾಯಕತೆಯನ್ನ ನೋಡಿ ಬ್ರಿಟಿಷರು ನಗಬಾರ್ದು, ನನ್ನ ಕಣ್ಣುಗಳಲ್ಲಿ ಸಾವಿನ ಭಯ ಯಾವುದೇ ಕಾರಣಕ್ಕೂ ಅವ್ರಿಗೆ ಕಾಣಿಸೋದಿಲ್ಲ, ನನ್ನ ಗಲ್ಲಿಗೇರ್ಸ್ಬೇಕಂತ ಸಂದರ್ಭದಲ್ಲಿ, ಗಲ್ಲಿಗೇರ್ಸೋ ಸಂದರ್ಭದಲ್ಲಿ ನನ್ನ ಕಣ್ಣಿಂದ ಅವ್ರ ಅವರಿಗೆ ಭಯ ಕಾಣಿಸೋದೇ ಇಲ್ಲ, ನೀನು ಧೈರ್ಯವಾಗಿರುವಂತ ತನ್ನ ತಾಯಿಗೆ ಹೇಳ್ತಾರೆ ಭಗತ್ ಸಿಂಗ್. ಅದ್ರ ಜೊತೆಗೆ ನಮ್ಮೆಲ್ರಿಗೂ ಗೊತ್ತಿರಬಹುದು, ನಮ್ಮೆಲ್ರಿಗೂ ಯುವಜನ ಸಾಕಷ್ಟು ಯುವಜನರುಗಳಿಗೆ ಗೊಂದಲಗಳಿದೆ. ಭಗತ್ ಸಿಂಗ್ ಅವರ ಸಾವಿನ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಅದನ್ನ ತಡಿಬಹುದಿತ್ತು, ಮಹಾತ್ಮ ಗಾಂಧೀಜಿಯವರು ಅದನ್ನ ನಿಲ್ಲಿಸಬಹುದಿತ್ತು ಅಂತ. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷ್ ಕೌನ್ಸಿಲ್ಗೆ ಅಥವಾ ಬ್ರಿಟಿಷ್ ಅಧಿಕಾರಿಗಳಿಗೆ ಕೇಳ್ಕೊಂಡಿದ್ದಂತೂ ನಿಜ. ಆದ್ರೆ ಬ್ರಿಟಿಷ್ ಅಧಿಕಾರಿಗಳು ಭಗತ್ ಸಿಂಗ್ ಅವರಿಂದ ಏನನ್ನ ನಿರೀಕ್ಷೆ ಮಾಡಿರ್ತಾರೆ ಅಂದ್ರೆ ಸ್ನೇಹಿತರೆ, ಒಂದೇ ಒಂದು ಕ್ಷಮಾಪಣಾ ಪತ್ರ, ನನ್ನಿಂದ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡಿ ಎನ್ನುವಂತಹ ಕ್ಷಮಾಪಣಾ ಪತ್ರ. ಆದ್ರೆ ಈ ಒಂದು ಅಪ್ರತಿಮ ಹೋರಾಟಗಾರ ಬೇರೆ ನಾಯಕರುಗಳ ತರ, ಬೇರೆ ಹೋರಾಟಗಾರರ ತರ ಕ್ಷಮಾಪಣವನ್ನ ಪತ್ರವನ್ನ ಬರೀಲಿಕ್ಕೆ ರೆಡಿ ಇರಲಿಲ್ಲ. ಕ್ಷಮಾಪಣಾ ಪತ್ರವನ್ನ ಬರೆಯೋದನ್ನ ತಿರಸ್ಕರಿಸಿ ನಾನು ಪ್ರಾಣ ತ್ಯಾಗ ಮಾಡ್ತೇನೆ ಹೊರತು ಕ್ಷಮಾಪಣಾ ಪತ್ರವನ್ನ ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ ಅಂತ ಎದೆ ತಟ್ಟಿ ಹೇಳಿದಂತ ಮಹಾನ್ ಹೋರಾಟಗಾರ ಇವರು. ಇಂಥ ಮಹಾನ್ ಹೋರಾಟಗಾರ ಎಷ್ಟೋ ಯುವ ಜನರುಗಳಿಗೆ ಸ್ಫೂರ್ತಿ. ಇನ್ಕಿಲಾಬ್ ಜಿಂದಾಬಾದ್ ಅಂತ ಹೇಳ್ತಾ ಭಾರತ ಮಾತೆಗೋಸ್ಕರ ಹುತಾತ್ಮರಾದಂತಹ ಈ ಮಹಾನ್ ದೇಶ ಪ್ರೇಮಿಯನ್ನ ನೆನೆಸ್ಕೊಳ್ಳೋಣ, ಸ್ಮರಿಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಪ್ರತಿಧ್ವನಿ, ಇದು ನಮ್ಮ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.